ಆಂಜನೇಯನ ದೊಡ್ಡ ಪಾದನ ಎನಿ ಟೈಮ್ ನೀರಿರುತ್ತಾ? ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ವಿಗ್ರಹ.
ನೋಡಿ, ಈ ಕಂಬದ ಕೆಳಗಡೆ ಬಟ್ಟೆ ಫುಲ್ಲು.
ಅಪ್ಪ, ಗಾಳಿಯಲ್ಲಿ ತೇಲುವ ಕಲ್ಲು.
ಮೇಲ್ಗಡೆ ಪೇಂಟ್ ನೋಡಮ್ಮ, ಇದೆಲ್ಲ ಪೇಂಟ್ಸು.
ಗಾರೆನೂ ಅಲ್ಲ, ಗಾರೆ ಅಲ್ಲ, ಸಿಮೆಂಟು.
ಗಾರು ಸಿಮೆಂಟ್.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಆಂಧ್ರ. ಆಂಧ್ರ ಅಂತಿದ್ದಂಗೆ ಫಸ್ಟ್ ನೆನಪಾಗೋದೇನೆ ಲೇಪಾಕ್ಷಿ ಟೆಂಪಲ್, ಎರಡನೇ ಹಂಪಿ ಅಂತ ಕೂಡ ಹೇಳ್ತಾರೆ. ಯಾತಕ್ಕೋಸ್ಕರ ಈ ಲೇಪಾಕ್ಷಿ ಟೆಂಪಲ್ನ ಎರಡನೇ ಹಂಪಿ ಅಂತ ಹೇಳಿ ಕರೀತಾರೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ನ ಹೊಸೊಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಯಾರು ಅರ್ಧಕ್ಕೆ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಲೇಪಾಕ್ಷಿ ಬಗ್ಗೆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಲ್ಲಿನ ಜನರ ಜೀವನ ಶೈಲಿ ಹಾಗೂ ಅಲ್ಲಿ ಮಾತಾಡ್ತಕ್ಕಂಥ ಲ್ಯಾಂಗ್ವೇಜ್ ಅಂದರೆ ಭಾಷೆ ನಮಗೆ ತುಂಬ ಅಟ್ರಾಕ್ಟಿವ್ ಅಂತ ಅನ್ನಿಸ್ತು.
ನೋಡಿ, ಅಲ್ಲಿ ಕಾರ್ ನಿಲ್ಸಕ್ಕೆ ಟಿಕೆಟ್ ತಗೊಂತ ಇದಾರೆ.
మేడం మేడం ನಂದೇ ಸಮಾನ.
ಇಲ್ಲ.
నీలేదవాళ్ళు మా బంధువులే అండి.
ನೋಡ್ರಿ, ಇಲ್ಲಿ 20 ರೂಪಾಯಿ ಕಾಯಿನ್ ಕೊಟ್ಟವ್ರೆ ನೋಡಿ.
ಯೂಟ್ಯೂಬ್ಗೆ. ಅಣ್ಣ, ಯಾವ ಊರು ఇది? ಇದು ಯಾವ ಊರು? lepakshi. మీది లోకలా?
ಅಲ್ಲಿ ಲೇಪಾಕ್ಷಿ ಟೆಂಪಲ್ನ ಆರ್ಚ್ ಸಿಗುತ್ತೆ. ಆ ಆರ್ಚ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ 80 ರುಪೀಸ್ ಕೊಟ್ಟು ಟಿಕೆಟ್ ತೊಗೊಬೇಕು ಕಾರ್ ಪಾರ್ಕಿಂಗಿಗೆ. ಮತ್ತು ನಾವು ಅಲ್ಲಿ ಸುತ್ತಮುತ್ತ ಎಲ್ಲಾದ್ರೂ ಓಡಾಡಬೇಕು ಅಂದರೆ ಆ ಟಿಕೆಟ್ ಇರಲೇಬೇಕು.
ಅಪ್ಪಿ ತಪ್ಪಿ ಏನಾದರೂ ಆ ಟಿಕೆಟ್ನ ನೀವು ಕಳ್ಕೊಂಡ್ರೆ ಮತ್ತೆ ನೀವು ಹೊಸದಾಗಿ 80 ರುಪೀಸ್ ಕೊಟ್ಟು ಟಿಕೆಟ್ನ ತೊಗೊಬೇಕಾಗುತ್ತೆ, ನೆನಪಿರಲಿ. ಹಲೋ ಫ್ರೆಂಡ್ಸ್, ಈ ಸ್ಥಳಕ್ಕೆ ಲೇಪಾಕ್ಷಿ ಅಂತೇಳಿ ಹೆಸರು ಏತಕ್ಕಾಗಿ ಬಂತು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ರಾವಣ ಕೋಪಗೊಂಡು ಪಕ್ಷಿಯ ರೆಕ್ಕೆಯನ್ನು ಕತ್ತರಿಸ್ತಾನೆ. ಆ ಕತ್ತರಿಸಿ ಕೆಳಗೆ ಬಿದ್ದ ಪಕ್ಷಿಯು ರಾಮನಿಗೆ ಹೇಳುತ್ತೆ, ಸೀತಾಮಾತೆಯನ್ನು ಕದ್ದೊಯ್ತಿದ್ದಾನೆ ಅಂತೇಳಿ. ಆ ಪಕ್ಷಿ ಅಲ್ಲೇ ತೀರಿ ಹೋಗುತ್ತೆ. ಅದರಿಂದ ರಾಮನು ಲೇ ಪಕ್ಷಿ ಅಂತ ಹೇಳಿ ಕೂಗ್ತಾನೆ. ಅದರಿಂದ ಈ ಸ್ಥಳಕ್ಕೆ ಲೇಪಾಕ್ಷಿ ಅಂತ ಹೇಳಿ ಹೆಸರು ಬಂತು ಅಂತ ಹೇಳ್ತಾರೆ ಪುರಾಣದಲ್ಲಿ. ಭಾರತದ ಆಂಧ್ರ ಪ್ರದೇಶದ ಲೇಪಾಕ್ಷಿಯಲ್ಲಿರುವ ಈ ಹಿಂದೂ ದೇವಾಲಯ, ಈ ದೇವಾಲಯವು ಮುಖ್ಯವಾಗಿ ಶಿವನ ಉಗ್ರ ಸ್ವರೂಪ ಶ್ರೀ ವೀರಭದ್ರ ಸ್ವಾಮಿಗೆ ಸಮರ್ಪಿತವಾಗಿದೆ. ಮುಖ್ಯವಾಗಿ 16ನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಾಲಯ ವಾಸ್ತುಶಿಲ್ಪ ವೈಶಿಷ್ಟ್ಯಗಳನ್ನು ವಿಜಯನಗರ ಶೈಲಿಯಲ್ಲಿಯೇ ದೇವಾಲಯ ಕಟ್ಟಿದ್ದಾರೆ. ಮತ್ತು ಪ್ರತಿ ದೇವಾಲಯವೂ ಕೂಡ ವಿಜಯನಗರ ಶೈಲಿಯಲ್ಲಿ ಹೊಂದಿರತಕ್ಕಂಥ ಆ ಕಟ್ಟಡಗಳು ಮತ್ತು ಆ ಕಂಬಗಳನ್ನು ನಾವು ಅಲ್ಲಿ ಕಾಣ್ಬೋದು. ಈ ಲೇಪಾಕ್ಷಿ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಹೇಳಬೇಕು ಅಂದರೆ, ಈ ದೇವಾಲಯವು ಅತ್ಯಂತ ಹೆಚ್ಚು ವರ್ಣಚಿತ್ರಗಳನ್ನು ಹೊಂದಿದೆ. ಹಾಗೂ ಈ ದೇವಾಲಯದ ಎರಡು ಕಂಬಗಳಲ್ಲಿ ಬ್ರಹ್ಮ ಮತ್ತು ವಿಷ್ಣುವನ್ನು ನಾವು ನೋಡ್ಬೋದು. ಹಾಗೆ ಮುಖಮಂಟಪದ ಛಾವಣಿಯ ಮೇಲೆ ವರ್ಣಚಿತ್ರಗಳನ್ನು ಕೂಡ ಇವರು ಚಿತ್ರಿಸಿದ್ದಾರೆ. ಮತ್ತು ನೀವಿವಾಗ ನೋಡ್ತಾ ಇರಕ್ಕಂಥದ್ದು ಗರ್ಭಗುಡಿ. ಅಲ್ಲಿನ ಪ್ರಧಾನ ದೇವರು ಶ್ರೀ ವೀರಭದ್ರ ಸ್ವಾಮಿ. ಈಗಿನ ಕಾಲದಲ್ಲಿ ಏನೇ ಪೇಂಟ್ ಬಂದ್ರೂ, ಯಾವುದೇ ರೀತಿ ಟೆಕ್ನಾಲಜಿ ಇಂಪ್ರೂವ್ ಆದ್ರೂ, ಅವ್ರು ಒಂದು ಸತಿ ಹಚ್ಚಿದ ಬಣ್ಣ ಮತ್ತೆ ಅದು ಮಳೆ ಗಾಳಿ ಏನಾದರೂ ಬರಲಿ ಅದು ಹಾಳಾಗೇ ಹಾಳಾಗುತ್ತೆ. ಆದರೆ ಈ ದೇವಾಲಯದ ಮೇಲ್ಛಾವಣಿ ಮೇಲೆ ಇರ್ತಕ್ಕಂತಹ ವರ್ಣಚಿತ್ರದ ಬಣ್ಣ ಯಾವುದೇ ರೀತಿ ಕೂಡ ಆ ಪೇಂಟ್ ಹಾಳಾಗಿಲ್ಲ, ಹಾಗೇ ಇದೆ. ಅದು ಮುಖ್ಯ ಏನಂತಂದರೆ, ಯಾವುದ್ಯಾವುದರಿಂದ ನೈಸರ್ಗಿಕವಾಗಿ ತಯಾರಿಸ್ತಾ ಇದ್ರಪ್ಪ ಅಂತಂದರೆ ತರಕಾರಿ, ಸುಣ್ಣದ ಕಲ್ಲು, ಖನಿಜ, ಕಪ್ಪು, ನೀಲಿ, ಹಸಿರು, ಕೆಂಪು, ಇನ್ನೂ ಅನೇಕ ನೈಸರ್ಗಿಕ ವಸ್ತುಗಳನ್ನು ಸೇರಿಸಿ ಆ ಬಣ್ಣವನ್ನು ತಯಾರಿಸಿದ್ದಾರೆ. ನಾನಿವಾಗ ತೋರ್ಸಕ್ಕೆ ಹೋಗ್ತಿರೋವಂಥ ಜಾಗ ಅದು ಎನಿ ಟೈಮ್ ಕ್ಲೋಸ್ ಆಗಿರುತ್ತೆ, ಅಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ಅದೊಂದು ಡೇಂಜರಸ್ ಆದ ಗವಿ, ಅದು ಎನಿ ಟೈಮ್ ಕ್ಲೋಸ್ ಮಾಡಿರ್ತಾರೆ, ಯಾರಿಗೂ ಕೂಡ ಒಳಗಡೆ ಅಲೋ ಮಾಡೋದಿಲ್ಲ.
ನೋಡಿ, ಈ ಕಂಬದ ಕೆಳಗಡೆ ಬಟ್ಟೆ ಫುಲ್ಲು ಕೆಳಗಡೆ ತಗೊಂಡು ಹೋಗ್ಬೋದು.
ಟಿವಿಯಲ್ಲಿ, ಯೂಟ್ಯೂಬ್ನಲ್ಲಿ, ಅನೇಕ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಕ್ಕಂಥ ತೂಗು ಸ್ತಂಭ ಅದಿನ್ನೆಲ್ಲೂ ಇಲ್ಲ. ಲೇಪಾಕ್ಷಿಯಲ್ಲೇ ಆ ತೂಗು ಸ್ತಂಭ ಇರ್ತಕ್ಕಂಥದ್ದು. ಈ ತೂಗು ಸ್ತಂಭ ಯಾಕೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಎಲ್ಲರ ಕಣ್ಗೂ ಕಾಣುತ್ತೆ ಅಂತಂದರೆ, ಅದು ಮೇಲ್ಛಾವಣಿಯಿಂದ ನೆಲಕ್ಕೆ ಟಚ್ ಆಗಿಲ್ಲ. ಅದು ಕೆಳಗಡೆ ಯಾವುದಾದ್ರೂ ಒಂದು ಬಟ್ಟೆ ಅಥವಾ ಹಾಳೆಯನ್ನು ನಾವು ಹಾಸಿ ಬಿಡ್ಬೋದು ಹಿಂಗೆ ಕೆಳಗಡೆ, ಅಷ್ಟು ಗ್ಯಾಪ್ ಇದೆ ಅದು. ಮತ್ತು ಇನ್ನೊಂದು ಈ ಕಂಬದ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯ ಏನಂತ ಅಂದರೆ, ಬ್ರಿಟಿಷ್ ಅಧಿಕಾರಿ ಆ ಕಂಬವನ್ನು ತೆಗಿಲಿಕ್ಕೆ ಹೋದಾಗ ಅಲ್ಲಿ ಸುತ್ತಮುತ್ತ ದೇವಸ್ಥಾನದ ಕಂಬಗಳೆಲ್ಲ ಅಲ್ಲಾಡಿದವು, ಅಂದರೆ ಜರುಗಾಡಿದವು ಅಂತ ಹೇಳಿ ಹೇಳ್ತಾರೆ ಅಲ್ಲಿನ ಸ್ಥಳೀಯರು. ಇದು ಬಿಟ್ಟರೆ ಇದೇ ಥರ ಕಂಬ ಬೇಲೂರಿನಲ್ಲೊಂದಿದೆ, ಬೇಲೂರು ಹಳೆಬೀಡಿನಲ್ಲಿ ನೀವು ನೋಡ್ಬೋದು. ಈ ದೇವಾಲಯವನ್ನು ಕ್ರಿಸ್ತಶಕ 1530ರಲ್ಲಿ ವಿರೂಪಣ್ಣ ನಾಯಕ ಮತ್ತು ವೀರಣ್ಣ ನಿರ್ಮಿಸಿದರು. ಇಬ್ಬರು ಸಹೋದರರು ವಿಜಯನಗರ ಸಾಮ್ರಾಜ್ಯದ ರಾಜರಾದ ಅಚ್ಯುತ ದೇವರ ಆಳ್ವಿಕೆಯಲ್ಲಿ ಕರ್ನಾಟಕದ ಮೂಲದವರಿಗೆ ಮತ್ತು ಈ ದೇವಾಲಯವು ಕನ್ನಡ ಶಾಸನಗಳನ್ನು ಮಾತ್ರ ಒಳಗೊಂಡಿದೆ. ಸ್ಕಂದ ಪುರಾಣ ಪ್ರಕಾರ ಈ ದೇವಾಲಯವು ದಿವ್ಯ ಕ್ಷೇತ್ರದಲ್ಲಿ ಒಂದಾಗಿದೆ ಹಾಗೂ ಈ ದೇವಾಲಯ ಮುಖ್ಯ ಯಾತ್ರಾ ಸ್ಥಳವಾಗಿದೆ. lepakshi ದೇವಾಲಯದಲ್ಲಿ ಎಲ್ಲರ ಕಣ್ಮನ ಸೆಳೆಯುವಂತಹ ಒಂದು ವಿಗ್ರಹ ಯಾವುದೆಂದರೆ ಅದು ಏಳು ಎಡೆಯ ಸರ್ಪದಲ್ಲಿರ್ತಕ್ಕಂಥ ನಾಗಲಿಂಗೇಶ್ವರ ಅಂತ ನಾವು ಹೇಳ್ಬೋದು. ಯಾಕಂತಂದರೆ ಅದು ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ವಿಜಯನಗರ ಶೈಲಿಯ ಒಂದು ಭಾಗವಾಗಿದೆ. ಈ ವಿಜಯನಗರ ಸಾಮ್ರಾಜ್ಯದವರು ಎಲ್ಲೇ ಹೋದ್ರೂ ಆಂಜನೇಯನ ವಿಗ್ರಹನ ನಿರ್ಮಿಸೋದು ಅವರ ಪ್ರತೀತಿ. ನೋಡಿ, ಆಂಜನೇಯನ ಪಾದ ಅಂತಿದ್ದು. ಎಲ್ಲರೂ ಆ ಪಾದಕ್ಕೆ ನಮಸ್ಕಾರ ಮಾಡ್ತಾಯಿದ್ರು. ಅದರೊಳಗಡೆ ನೀರು ಎನಿ ಟೈಮ್ ಇರುತ್ತಂತೆ. ನಾನು ಕೂಡ ನೋಡಿದೆ, ತುಂಬ ತಣ್ಣಗಿತ್ತು ನೀರು ಮಾತ್ರ. ಎಲ್ಲ ದೇವಾಲಯಗಳ ಮೇಲೆ ದಾಳಿಯಾದಂಗೆ ಈ ಲೇಪಾಕ್ಷಿ ದೇವಾಲಯದ ಮೇಲೂ ದಾಳಿಯಾಗಿದೆ ಅಂತ ನಮ್ಮ ಹಂಪಿನೇ ಬಿಟ್ಟಿಲ್ಲ, ಇನ್ನು ಇವೆಲ್ಲ ಬಿಡ್ತಾರ? ಹೆಚ್ಚು ವೈಭವವಾಗಿ ಬೆಳೆದಂತಹ ದೇವಸ್ಥಾನಗಳು ಇವೆಲ್ಲ.
ಲೇಪಾಕ್ಷಿ ದೇವಾಲಯದ ಕತೆ ಹಾಗೂ ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಂಡ್ರಿ. ಈಗ ಅನ್ನದಾಸೋಹದ ಕಡೆ ಹೋಗೋಣ ಬನ್ನಿ.
ನಿಮ್ಮನ್ನ ಜಟಾಯು ಹತ್ರ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಅಂತೂ ಇಂತೂ ರಾಮದೇವರು lepakshi ಅಂತ ಕೂಗಿದ್ರಲ್ಲ, ಆ ಜಟಾಯುವನ್ನು ನೋಡಬೇಕು ಅಂತ ಅನ್ನಿಸ್ತು. ಅದರಿಂದ ನಾವು ಕಾರ್ನ ಆ ಜಟಾಯು ಇರೋ ಕಡೆ ತಿರುಗಿಸಿದ್ವಿ. ಬನ್ನಿ ನೋಡ್ಕೊಂಬರೋಣ ಆ ಜಟಾಯು ಎಲ್ಲಿದೆ ಅಂತ. ಆ ಜಟಾಯು ಪಕ್ಷಿಯನ್ನು ನೋಡಬೇಕು ಅಂತ ಅಂದರೆ ನಮಗೆ 10 ರೂಪಾಯಿ ಟಿಕೆಟ್ ಮಾಡ್ತಾರೆ. ಅದನ್ನು ತಗೊಂಡು ನಾವು ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿಗೆ ಹೋಗಬೇಕು. ಇಲ್ಲಿ ವಾತಾವರಣ ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೊದಲು ಆ ಪಕ್ಷಿ ಹತ್ರ ಹೋಗೋದಕ್ಕೆ ಬಿಡ್ತಾಯಿದ್ರು. ಅಲ್ಲಿ ಸೂಸೈಡ್ ಅಟೆಂಪ್ಟ್ ಜಾಸ್ತಿ ಆಯ್ತಂತೆ. ಅದಕ್ಕೆ ಅಲ್ಲಿನ DC ಅವರು ಆ ಜಾಗಕ್ಕೆ ಹೋಗುವ ಸ್ಥಳವನ್ನು ನಿಷೇಧಿಸಿದ್ದಾರೆ. ನಾವು ಅಲ್ಲಿರ್ತಕ್ಕಂಥ ಪಕ್ಷಿ ಸಿಮೆಂಟಿಂದು ಅಂತ ಅಂದ್ಕೊಂಡಿದ್ವಿ, ಆದರೆ ಅದು ಸಿಮೆಂಟಿಂದಲ್ಲ, ಯಾವ್ದ್ರದ್ದು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಅದು ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, DC ಅವರಿಂದ ಆರ್ಡ್ರ್ ಬಂದಿದೆ, ಅದರಿಂದ ಬಾಗಿಲು ಕ್ಲೋಸ್ ಮಾಡಿದ್ದಾರೆ ಅಂತ. ಇದೆ ಅದು.
ಪಕ್ಷಿ ಲೆದರ್ ಪಕ್ಷಿ, ಗಾರೆನೂ ಅಲ್ಲ, ಗಾರೆ ಅಲ್ಲ, ಸಿಮೆಂಟು ಸಿಮೆಂಟ್ లేదు, ಓನ್ಲಿ
లెదర్లో చేసినది. లెదర్లో కారు కాదు అది లెదర్, సిమెంట్ లేదు. లేదు. లోపల వెల్డింగ్ పెట్టి అంత దీనికి శాలలకంతా వెల్డింగ్ పెట్టి దాని మీద కూర్చోబెట్టిండే పక్షి.
plastic leather.
plastic, Plastic leather.
Okay.
ನಾನು ಹೇಳಿಲ್ವ ಸ್ನೇಹಿತರೆ, ಅಲ್ಲಿ ಕಾಣ್ತಕ್ಕಂಥ ಪಕ್ಷಿ ಲೆದರ್ದು ಅಂತ ತಿಳ್ಕೊಂಡ್ರಲ್ಲ. ಬನ್ನಿ ಮತ್ತೆ ಮುಂದೆ ಹೋಗೋಣ. ಈ ಜಟಾಯು ಪಾರ್ಕ್ ನನಗೆ ಒಂಥರ ತುಂಬ ಇಷ್ಟ ಆಯಿತು. ಯಾಕಂತಂದರೆ ಅಲ್ಲಿ ನಾವು ನೋಡಬೇಕಾದ ಕಣ್ಣು ಹಾಯಿಸಿದಷ್ಟು ನಾವು ಅಲ್ಲಿನ ವಾತಾವರಣದ ಜೊತೆಗೆ ಅಲ್ಲಿ ಡ್ರಾಯಿಂಗ್ ಬರೀತಿರೋದಿರ್ಬೋದು, ಮತ್ತು ಇಲ್ಲಿ ಫುಲ್ಲು ವುಡ್ಡಲ್ಲೇ ಮಾಡಿರ್ತಕ್ಕಂಥ ಆಟಾಡಿಕೆಗಳಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ.